ಹಲೋ.
ಹಲೋ.
ಎಲ್ಲಿದ್ದೀರಾ ಅಂದರೆ?
ಇಲ್ಲಿ ಯಾರು ಹೇಳು?
ನಾನು ರೀ ಲಲ್ಲಿ.
ಇಲ್ಲಿ ಇವ್ರು ಯಾರೋ ಸಾಹೇಬ್ರುಗಳು ಈ ಮಂಗಳೂರು ಕಡೆದವ್ರೆ.
ಎಲ್ಲಿ?
ಇಲ್ಲಿ ಅದು ಇದು ಎತ್ತಿನ ಹೊಳೆ ಮಾಡ್ಸಕ್ ಬಂದವ್ರ ಕೆಲಸ.
ಹಾಂ.
ಅವ್ರು ಕರ್ಕೊಂಬಂದ್ ನಿಮ್ಮ
ಹಲೋ.
ಮತ್ತೆ ನಮ್ಮ ಮನೆ ಇವಾಗ ನಮ್ಮ ಮನೆಗೆ ಹಾಕಿ ಹಾಕಿ ಜಗಳ ಆಡಿ ಕಳ್ಸೋದು ಬಸ್ ಸ್ಟ್ಯಾಂಡ್ ಮನೆ ಕಂಡಿದ್ದೀರಿ ನಿಮ್ಮ ಅವ್ವ ತುಲ್ಲ ಕ್ಯಾ ಮುಂಡೆ.
ನೋಡು ಅಂದರೆ.
ಈ ಶಾಪು ಕರ್ಕೊಂಬಂದು ಕೇಸ್ಬಿಡ್ತೀನಿ.
ನೋಡು ಅಂದರೆ ನೋಡು, ನನ್ನ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ. ನಂಗೆ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ. ನಂಗೆ ಎದೆ ನೋವು ಸ್ಟಾರ್ಟ್ ಆಗಿದೆ, ನಂಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಹಾ, ಅದಕ್ಕೆ
ನೀನು ಯಾವಾಗ ಬರ್ತೀನಿ, ನಾನು ಯಾವಾಗ ನಿನ್ನ ನೋಡ್ತೀನಿ ಅನ್ಸ್ಬಿಡೈತೆ.
ಇಲ್ಲಿ ನಮ್ಮ ಮನೆಗೆ ನಮ್ಮ ಹೆಂಗಸರು ಕಸಿ ಪರಿಕೆತ ನಿಮ್ಮ ತುಳು ಕೇಸವ್ರು ನನ್ನ.
ಹ್ಞೂ, ಯಾಕೆ? ಇಲ್ಲಿ ನಮಗೆ ಚಳಿ ಆಗೈತಲ್ಲ, ವೆದರ್ ಚೇಂಜ್ ಆಗೈತಲ್ಲ, ಚಳಿ ಆಗ ನಾನು ಯಾರ ಜೊತೆ ಮನೆ ಕಂಡ್ಲಿ?
ನಿಮ್ಮ ಅವ್ವ ತುಳ್ನೆ ಕೂಡ ಹೋಗಿ.
ನೀನು ಅವ್ರ ಜೊತೆ ಮನೆ ಕಂತಿ.
ಅದಕ್ಕೆ ಅದರ ಸರಿಯಾದ ಒಂದು ನಾಯಿ ನೋಡಿ ಕತ್ತೆ ನೋಡ್ಕೊಂಬಿಡು.
ನಾಯಿಗಿಂತ ಚೆನ್ನಾಗಿದ್ಯಾ ನೀನೇ ಅಂತ ತಾನೇ ನಾನು ನಿನ್ನ ಹತ್ರ ನಿನ್ನ ಇಷ್ಟಪಟ್ಟಿದ್ದು.
ಇಲ್ಲಿ ನಮ್ಮ
ಎಲ್ಲಿದ್ಯಪ್ಪ? ಹಲೋ.
ಯಾರು?
ಎಲ್ಲಿದ್ಯಪ್ಪ?
ರೇ, ನಾನೆಲ್ಲನೇ ಇಲ್ಲಿ, ನೀವ್ಯಾರು?
ನಾನಪ್ಪ ನರಸಿಯಪ್ಪ.
ಆ?
ನರಸಿಯಪ್ಪ.
ಯಾವೂರು?
ಹ್ಞೂ ಹ್ಞೂ ನಿನಗೆ ಗೊತ್ತಿಲ್ವನ? ಯಾಕೋ
ಯಾವೂರು ಹೇಳಿ, ಯಾವೂರು? ನರಸಿಯಪ್ಪ ಅಂದ್ರೆ ಯಾವೂರು?
ಸಾಯ್ಬೇಕಾದ್ರೆ ನಾನು ನಿನ್ನ ಮಖ ನೋಡಬೇಕು ಅಂತ ಇದ್ದೀನಿ ಕಣ ಒಂದ್ಸರಿ.
ಯಾವೂರು ಹೇಳು?
ಹ್ಞೂ, ಬೆಂದಕಾಳೂರು. ಹಲೋ.
ಯಾರೋ ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ಹ್ಞೂ, Narashimraju BN late Narasiyappa Ballapura.
ತಾವೇ?
ಹಾಂ, ನನಗೆ
ಹಾ.
ಸಾಯೋಕ್ಕಿಂತ ಮುಂಚೆ ನಿನ್ನೊಂದ್ಸರಿ ನೋಡಬೇಕು ಅನ್ನೋ ತುಂಬ ಆಸೆ ಆಗೈತಪ್ಪ.
ಯಾಕೆ?
ಯಾಕೆ ಅಂದರೆ ನೀನು ಟಿಕ್ ಟಾಕ್ ಎಲ್ಲ ಸಖತ್ತಾಗಿ ಮಾಡ್ತೀಯ, ತುಂಬ ಹೆಸರುವಾಸಿ ಆಗಿದ್ದೀಯಾ. ಎಲ್ಲರೂ ಪುನೀತ್ ರಾಜ್ಕುಮಾರು, ದರ್ಶನ್ನು, ಸುದೀಪ್ ನೋಡಬೇಕು ಅಂತ ಆಸೆ ಪಟ್ಟರೆ
ಹಾ.
ನಾನು ನಿನ್ನ ನೋಡಿ, ನಾನು ಸಾಯೋಕ್ಕಿಂತ ಮುಂಚೆ ನಿನ್ನ ನೋಡ್ಬೇಕಣಪ್ಪ.
ಬರಕ್ ಚಾರ್ಜೇ ಇಲ್ಲ ಅಲ್ಲಿಗೆ. ಯಾವ ಊರು ಹೇಳಿ ನಿಮ್ದು?
ಆ?
ಯಾವ ಊರು?
ಇಲ್ಲೇ ಅಪ್ಪ, ಚಿತ್ರದುರ್ಗದ ಹತ್ರ ನಮ್ಮೂರು.
ಇಲ್ಲ ಸರ್, ಇರೋದು 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ರ ಮನೆ ಹಾಳು ಮಾಡ್ಕೊಂಡ್ ಬಂದು ಒಬ್ರು 1 ರೂಪಾಯಿ ಕೊಟ್ಟಿಲ್ಲ, ಸುಮ್ಮನೆ ಬಂದು ಕುಂತಿದ್ದೀನಿ.
ಬೇಕಾದ್ರೆ ಪೆನ್ಷನ್ ದುಡ್ಡು ಕೊಡ್ತೀನಿ.
ರೇ, ನನ್ನ ಯಾಕೆ ನೋಡ್ಬೇಕು ನೀನು? ಹಂಗೆ ಅಚ್ಚುಕಟ್ಟಾಗಿ ಹಣ್ಣು ಹಂಪ್ಲ ತಂದು ತಿಂದು ಇನ್ನೊಂದು 2 ತಿಂಗಳು ಇದ್ದು ಸತ್ತೋಗು. ಈಗ ಬಿಸಿಲುಗಾಲ ಎಲ್ಲ ಒಳಗಡೆ ಸುಟ್ಟು ಕೊಳ್ತೋಗ್ತೀಯ ಈಗ ಅರ್ಜೆಂಟ್ ಸತ್ತೋದ್ರಿ.
ನೋಡಪ್ಪ ಅಣ್ಣ ನರಸಿಂಹಣ್ಣ, ಈಗ ಈಗ ಮೊನ್ನೆ ಎಲ್ಲ ನೋಡ್ದಲ್ಲ, ಪುನೀತ್ ರಾಜ್ಕುಮಾರ್ ಆ ಹುಡ್ಗನ್ ನೋಡಿದ್ದು, ದರ್ಶನ್ ಅವ್ರು ಇವರೆಲ್ಲ ನೋಡ್ಬೇಕು ಅಂತ ಅಭಿಮಾನಿಗಳು ಅಂಗವಿಕಲರು ಆಸೆ ಪಡ್ತಾರಲ್ಲಪ್ಪ. ಹಂಗೆ ನಾನ್ ನಿನ್ ನೋಡ್ಬೇಕು ಅಂತ ತುಂಬಾ ಆಸೆ ಆಗೈತಪ್ಪ. ನೀನ್ ನೋಡ್ಲೇಬೇಕು. ಇಲ್ಲ ನಾನ್ ಸಾಯ್ಬೇಕು, ಇಲ್ಲ ನೀನ್ ಸಾಯ್ಬೇಕು, ಒಟ್ನಾಗ ನಾನು ನಿನ್ ನೋಡ್ಬೇಕು ಕಣಪ್ಪ.
ಅಯ್ಯೋ ಅಯ್ಯೋ, ಒಂದ್ ತಾಯಿನಾಕೆ ಇಲ್ಲ. ಬೆಳಗ್ಗೆಯಿಂದ ಇಷ್ಟೊತ್ತಿಗೆ 73 ಜನ ಹಂಗಂದ್ರು ಸಾಯ್ಬೇಕು ಸತ್ತಿ ತಿ ತಿ ಅಂತ. ನೀನು ಅಂದ್ಬಿಟ್ಟ.
ನಾನು ಸಾಯಕ್ಕಿಂತ ಮುಂಚೆ ನೀನ್ ನೋಡ್ಬೇಕಣಪ್ಪ. ಗಂಡ ಹೆಂಡತಿ ಸಮೇತ ನೀವು ಬನ್ರಿ. ನೀವು ಗಂಡ ಹೆಂಡತಿ ದಂಪತಿ ಸಮೇತ ಬನ್ರಿ. ಬೇಕಾದ್ರೆ ಪೆನ್ಷನ್ ಬಂದೈತೆ, ನನ್ ದುಡ್ಡೈತೆ.
ಏ, ಆ ಪೆನ್ಷನ್ ದುಡ್ಡಿಗೆ ನಾ ಹಣ್ಣು ಹಂಪ್ಲ ತಿಂದು ಯಾವ್ದಾರ ಒಂದ್ ಕೆಮ್ಮಿನ ಮಾತ್ರೆ ತಗೊಂಡು ತೋರ್ಸ್ಕ. ನಾ ಬರಕ್ ಚಾರ್ಜ್ ಇಲ್ಲ, ನನ್ ಕೈ ಬರಕ್ಕಾಗಲ್ಲ.